ಮನೆಯಲ್ಲಿ ಯಾವುದೇ ರೀತಿಯಾದಂಥದ್ದು ಕುಟುಂಬದ ಸಮಸ್ಯೆ ಇತ್ತು ಅಂತಂದರೆ ಗೊತ್ತಲ್ಲ, ಅದು ನಿವಾರಣೆ ಆಗ್ಬಿಡುತ್ತೆ ಈ ಒಂದು ಸಣ್ಣ ತಂತ್ರವನ್ನು ಮಾಡೋದ್ರಿಂದ. ಗೊತ್ತಲ್ಲ, ರಾಜರಾಜೇಶ್ವರಿನ ನೆನೆಸ್ಕೊಂಡು ನೀವು ಭಕ್ತಿಯಿಂದ ಈ ಒಂದು ತಂತ್ರವನ್ನು ಮಾಡಿ. ಗಂಡ ಹೆಂಡತಿ ಜಗಳ ಆಗಿರ್ಬೋದು, ತಂದೆ ಮಕ್ಳಿಗೆ ಜಗಳ ಆಗಿರ್ಬೋದು, ಅಪ್ಪ ಮಗನಿಗೆ ಅಥವಾ ತಾಯಿ ಮತ್ತು ಮಗನಿಗೆ, ಮತ್ತು ನಾದ್ನೀರ್ ಸಮಸ್ಯೆ, ಅತ್ತೆ ಸೊಸೆ, ಅತ್ತೆ ಮತ್ತು ಸೊಸೆದಿರೋ ಜಗಳ, ಯಾವುದೇ ಜಗಳ ಇತ್ತು ಅಂತಂದರೆ ಮನೆಯಲ್ಲಿ ಹೊರಟೋಗ್ಬಿಡ್ತದೆ. ಎಲ್ಲ ಒಂದಾಗ್ತಾರೆ, ಒಂದು ಕೂಲ್ ಆಗ್ತಾರೆ, ಚೆನ್ನಾಗಾಗ್ತಾರೆ, ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಬರ್ತಾರೆ ಈ ಒಂದು ಸಣ್ಣ ತಂತ್ರವನ್ನು ಮಾಡೋದ್ರಿಂದ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಮಹಾದೇವಿ ಚದ್ ಮಿಷ್ಟಪತ್ನಿ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಸಂಧಿವಾತ. ಸಂಧಿವಾತ ಇದ್ದರೆ ಏನು ಸಮಸ್ಯೆ? ಏನಿಲ್ಲ, ಸಿಂಪಲ್ಲು. ಅಂದರೆ ಮೂಳೆಗಳಿರ್ತಲ್ಲ, ಮೂಳೆಯ ಮೂಲೆ ಮೂಲೆಯೂ ಕೂಡ, ಅಂದರೆ ಎಲ್ಲೆಲ್ಲಿ ಜಾಯಿಂಟ್ಸ್ ಇರುತ್ತೆ ಅಲ್ಲಿ ಪೇಯ್ನ್ ಬರುತ್ತೆ, ಮಡಿಸೋದಕ್ಕಾಗೋದಿಲ್ಲ. ಮೂಳೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಗಿಣ್ಣಿ ಮಡಿಸಿದ್ರೆ ಅಯ್ಯೋ ಅಂತ ಕೆಲ ಹಿಂಗೆ ಸೆಟ್ಕೊಬಿಟ್ಟಿರ್ತವೆ ಕೈಗಳೆಲ್ಲ, ಆಡಿಸ್ತಾ ಇರ್ತಾರೆ ಹಿಂಗೆ, ಆದರೆ ಹಿಂಗೆ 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 ಸ್ಟ್ರೈಟ್ ಮಾಡೋಕ್ಕೆ ಆಗಲ್ಲ. ಇದು ಸಂಧಿವಾತ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಮತ್ತು ಇಲ್ಲಿ ಇಲ್ಲೆಲ್ಲ ನೋವ್ತಾ ಇರುತ್ತೆ, ಯಾವಾಗಲೂ ನೋಯ್ತಾ ಇರುತ್ತೆ. ಚೂರು ಕೈ ಹಿಂಗೆ ಎತ್ತಕ್ಕಾಗಲ್ಲ, ನೋವುತ್ತೆ. ಇದು ಸಂಧಿವಾತ ಅಂತ ಹೇಳ್ತಾರೆ, ಮೂಳೆ ಸಂಬಂಧ. ಯಾಕಂದರೆ ಆ ಒಂದು ಕೀಲಲ್ಲಿ ಒಂದು ಲಿಕ್ವಿಡ್ ಇರುತ್ತೆ. ಇವಾಗ ನಾವು ಬಾಗಿಲು ನೀಟಾಗಿ ಹಿಂಗೆ ಆಡಬೇಕು ಅಂತಂದರೆ ಯಾವುದೋ ಒಂದು ಲಿಕ್ವಿಡ್ ಇರುತ್ತೆ, ಸಣ್ಣಗೆ ಎಣ್ಣೆ ಬಡ್ದಿರ್ತಾರೆ, ಅದು ನೀಟಾಗಿ ಅದು ಕರ್ಕರ ಅನ್ನಲ್ಲ, ಒಂಚೂರು ಎಣ್ಣೆ ಹಾಕಿ ಅದಕ್ಕೆ ನೀಟಾಗಿ ಕರ್ಕರ ಅಂತ ಸೌಂಡೇ ಹೊರ್ಟೋಗ್ಬಿಡುತ್ತೆ, ಫ್ಲೆಕ್ಸಿಬಿಲಿಟಿ ಇರುತ್ತೆ. ಆ ಒಂದು ಲಿಕ್ವಿಡ್ ಕಡಿಮೆ ಆಯಿತು ಅಂತಂದಾಗ ಸಂಧಿವಾತ ಬರುತ್ತೆ. ಆ ಸಂಧಿವಾತ ನಿವಾರಣೆ ಆಗಬೇಕು ಅಂದರೆ ಅಲ್ಲಿ ಲಿಕ್ವಿಡ್ಡು ಜನ್ರೇಟ್ ಆಗಬೇಕು. ಆ ಲಿಕ್ವಿಡ್ ಜನ್ರೇಟ್ ಆಗಬೇಕು ಅಂತಂದರೆ ಈ ವರ್ಣ ಮುದ್ರೆಯನ್ನು ಮಾಡಿ ನೋಡಿ. ಹೆಬ್ಬೆರಳು ಪ್ಲಸ್ ಕಿರುಬೆರಳು, ಕಿರುಬೆರಳನ್ನು ತಾಗಿಸ್ಬೇಕು, ಮಧ್ಯದ ಬೆರಳು, ಉಂಗುರದ ಬೆರಳು, ತೋರ್ಬೆರಳು ಮೂರು ನೇರವಾಗಿರುವಂಥ ಎಚ್ಚರ ವಹಿಸಬೇಕು. ಇನ್ನು ಕೇವಲ 25 ನಿಮಿಷಗಳ ಕಾಲ ಮಾಡಿದ್ರಿ, ಏನು ಹೇಳಿ, ಓನ್ಲಿ 25 ಮಿನಿಟ್ಸ್ ನಿಮ್ಮ ಸಂಧಿವಾತದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಎಷ್ಟೇ ಏಜ್ ಆಗಿದ್ರೂ ಕೂಡ ಇದೆಲ್ಲ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮಿಸ್ ಮಾಡದೆ ಮಾಡಿ, 25 ಮಿನಿಟ್ಸ್ ಮಾಡಿ ಅದಲ್ಲ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಇನ್ನು ನೋಡಿ, ಸಂತೋಷ ಯಾವುದರಲ್ಲಿ ಸಿಗುತ್ತೆ ಅಂತ ಅಂದರೆ, ಸಂತೋಷ ಸಿಗಬೇಕು ನಮಗೆ, ಹೆಚ್ಚು ಹೆಚ್ಚು ಸಂತೋಷ ಸಿಗಬೇಕು. ದಿನನಿತ್ಯ ಕೆಲಸ ಮಾಡ್ತೀವಿ, ದಿನ ಒಂದು 10 ನಿಮಿಷನೂ ಕೂಡ ಆಗಲ್ಲ, ಒಂದು 5 ನಿಮಿಷನೂ ಕೂಡ ಆಗಲ್ಲ. ಕೆಲಸ ಮಾಡ್ತೀವಿ ಮಾಡ್ತೀವಿ ಅಷ್ಟೇ, ಹೋಗ್ತೀವಿ ಕೆಲಸ ಮಾಡ್ತೀವಿ, ಊಟ ಮಾಡ್ತೀವಿ, ತಿಂತೀವಿ, ಮಲ್ಕೋತೀವಿ, ದುಡಿತೀವಿ, ಕಷ್ಟಪಡ್ತೀವಿ ಅಷ್ಟೇ. ಒಂದು 5 ನಿಮಿಷನೂ ಕೂಡ ನಡಗಲ್ಲ ನಾವು.
ನೋಡಿ, ನಮ್ಮ ದೇಹದಲ್ಲಿ ಅಮೃತತ್ವ ಉಂಟು ಮಾಡೋದು ಯಾವುದು ಗೊತ್ತಾ? ನಗು. ನೀವು ಒಂದು 5 ನಿಮಿಷ ಚೆನ್ನಾಗಿ ನಕ್ಬಿಟ್ಟು ಮಲ್ಕೊಳ್ಳಿ, ಒಳ್ಳೆ ನಿದ್ದೆ ಬರುತ್ತೆ, ಯಾವ ಕೆಟ್ಟ ಕನಸುಗಳು ಬೀಳಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ನಗ್ನಗ್ತಾ ಹೇಳಿ, ಇಡೀ ದಿನ ನೀವು ನಿಮ್ಗೆ ಯಾವುದೇ ರೀತಿಯ ಟೆನ್ಷನ್ನು, ನೋವು, ಸ್ಟ್ರೆಸ್ಸು, ಹಿಂಸೆ ಏನೂ ಆಗಲ್ಲ. ಮತ್ತು ನಿಮ್ಮ ಆರೋಗ್ಯ ಚೆನ್ನಾಗೈತೆ. ನಿಮ್ಮ ಆರೋಗ್ಯ ಚೆನ್ನಾಗಿರುವಂಥದ್ದು ನಿಮ್ಮ ನಗುವಿನಲ್ಲಿ. ನಗು ಯಾವುದೇ ಟೈಮಲ್ಲಿ ಬರುತ್ತಾ? ಏನೋ ಜೋಕ್ ನೋಡಿದ್ರೆ ಸಡನ್ನಾಗಿ ಬಂದ್ಬಿಡುತ್ತೆ, ಯಾರೋ ಹೇಳಿದ್ರೆ ಸಡನ್ನಾಗಿ ಬರುತ್ತೆ. ಎಲ್ಲ ಟೈಮಲ್ಲೂ ಬರಬೇಕಲ್ಲ. ಬಟ್ ಗುರುಗಳೇ, ನೀವು ಹೇಳಿದ್ರೆ ನಗ್ನಗ್ತಾ ಇದ್ದರೆ ಯಾವ ಕಾಯಿಲೆಗಳು ಬರಲ್ಲ, ಹೌದು ಸತ್ಯ. ಬಟ್ ನಗಕ್ಕೆ ಅವಕಾಶನೇ ಇಲ್ವಲ್ಲ. ನಾವು ದುಡಿಯುತ್ತೀವಿ, ಹೋಗ್ತೀವಿ, ದುಡಿತೀವಿ, ಸುಮ್ಮ ಸುಮ್ಮನೆ ನಗ್ತಾರೆ, ಯಾಕೋ ಕೋತಿ ಥರ ನಗ್ತೀಯಾ ಅಂತ ಬೈತಾರೆ, ಯಾಕೋ ನೀವು ಹುಚ್ಚಿಡ್ದಿದ್ಯಾ ಅಂತ ಬೈತಾರೆ. ಏನು ಮಾಡೋದು ಗುರುಗಳೇ? ಬಟ್ ನಮ್ಗೆ ಆರೋಗ್ಯ ಹೆಂಗೆ ಸದಾರ? ನೀನು ನಕ್ಕಿದ್ರೆ ಸಾಕು, 70% ಕಾಯಿಲೆಗಳು ಹೊರ್ಟೋಗ್ಬಿಡುತ್ತೆ. ಏನು ಮಾಡಬೇಕು? ಏನಕ್ಕೆ ಅಂತಂದರೆ ನೋಡಿ, ಹೆಂಗೆ ನಗಕ್ಕಾಗಲ್ಲ ಅಂತಂದರೂ ಕೂಡ ನೀವೇನು ಮಾಡಬೇಕು ಅಂದರೆ, ಧ್ಯಾನ ಮಾಡುವುದರಿಂದ ಹ್ಯಾಪಿ ಹಾರ್ಮೋನ್ಸು ರಿಲೀಸ್ ಆಗುತ್ತೆ. ಮತ್ತು ಧ್ಯಾನ ಮಾಡೋದ್ರಿಂದ ಸಣ್ಣ ಆಗ್ಬೋದು, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ತಿಳ್ಕೊಳ್ಳಿ. ಅದಕ್ಕೆ ಧ್ಯಾನ ಮಾಡಿ, ಧ್ಯಾನ ಮಾಡಿಕೊಂಡು ಒಳಗಡೆ ನೋಡಿ ಹಿಂಗೆ ಸ್ಮೈಲ್ ಮಾಡಿಕೊಂಡು ಧ್ಯಾನ ಮಾಡಿ. ನೀವು ನಕ್ಕದಷ್ಟೇ ನೀವು ನಕ್ಕಿದ್ರೆ ಎಷ್ಟು ಬೆನಿಫಿಟ್ಸ್ ಆಗುತ್ತೆ ಅಷ್ಟೇ ಸಿಗುತ್ತೆ. ನೋಡಿ, ಸ್ಮೈಲ್ ಮಾಡ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಹಿಂಗೆ ಸ್ಮೈಲಿಂಗ್ ಬುದ್ಧ ಥರ ತುಂಬ ಚೆನ್ನಾಗಿ ಆಗ್ಬಿಡುತ್ತೆ. ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಹ್ಯಾಪಿ ಹಾರ್ಮೋನ್ಸ್ ನಿಮ್ಮ ಆರೋಗ್ಯವನ್ನು, ಅದು ಅಮೃತ. ನಿಮ್ಮ ಅಮೃತ ಎಲ್ಲಿದೆ ಗೊತ್ತಾ? ನಗುವಿನಲ್ಲಿ. ಎಲ್ಲರೂ ಕಷ್ಟಪಡ್ತಾ ಇರ್ತಾರೆ ಸಂತೋಷಕ್ಕೋಸ್ಕರ, ಖುಷಿಗೋಸ್ಕರ, ನೆಮ್ಮದಿಗೋಸ್ಕರ. ಆ ನೆಮ್ಮದಿನ ಪ್ರತಿನಿತ್ಯ ನಾವು ಪಡ್ಕೊಬಿಡ್ತು ಅಂತಂದರೆ ಅಲ್ವಾ, ಪ್ರತಿನಿತ್ಯ ನಾವು ಜೀವನದಲ್ಲಿ ಎಲ್ಲವನ್ನ ಸಾಧಿಸ್ತಾ ಹಾಗೆ, ನೀವು ಸಾಧಿಸಿ ನಗ್ತೀರ, ನೀವು ನಗ್ನಗ್ತಾ ಇದ್ರೆ ಸಾಧಿಸ್ತಾ ಹಾಗೇನೆ ಲೆಕ್ಕ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೋಸ್ಕರ ಧ್ಯಾನ ಮಾಡೋದ್ರಿಂದ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಆವಾಗ ನಿಮ್ಮ ದೇಹಕ್ಕೆ ವಿಶೇಷವಂತ ಒಂದು ಚೈತನ್ಯ ಸಿಗುತ್ತೆ. ಕಾಯಿಲೆಗಳು ಗುಣ ಮಾಡುವಂಥ ಅಮೃತ ಆ ಹ್ಯಾಪಿ ಹಾರ್ಮೋನ್ಸಲ್ಲಿರುತ್ತೆ ಅಲ್ಲ. ಇದು ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂತಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅನ್ನೋಂಥದ್ದೇ ಗೊತ್ತಾಗ್ತಾ ಇಲ್ಲ ಅಂತ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅದೇ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೆ ತಕ್ಷಣ ಪರಿಹಾರ ಆಗ್ಬಿಡುತ್ತೆ, ಗೊತ್ತಲ್ಲ. ಮರಗಾಡಲ್ಲಿ ಓಯಿಸಿಸಿದ್ದಂಗೆ, ಗೊತ್ತಲ್ಲ. ಮತ್ತು ಶತ್ರುಗೆ ರಾಮಬಾಣ ಇದ್ದಂಗೆ, ರಾಮಬಾಣ ಬಿಡ್ತು ಅಂತಂದರೆ ಯಾವುದೇ ಶತ್ರುಗಳು ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ಆ ಥರ, ಗೊತ್ತಲ್ಲ. ಮತ್ತು ಇನ್ನು ಭಾಳಷ್ಟು ಜನಕ್ಕೆ ಗುರುಗಳೇ ನಾವು ಸಾಲ ಸೋಲ ಏನು ಮಾಡಿಲ್ಲ, ಒಂದು ಸೈಟ್ ತೊಗೊಂಡಿಲ್ಲ, ಒಂದು ಮನೆ ಕಟ್ಟಿಲ್ಲ. ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಾವು ಮಕ್ಕಳಿಗೆ MBA ಅದು ಇದು ಏನೇನೋ ಮಾಡಿಸ್ಬೇಕು ಅಂತಿದ್ದೀವಿ, 7-8 ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ಮಕ್ಳಿಗೆ ಮದುವೆ ಮಾಡಬೇಕು, ದುಡ್ಡಿಲ್ಲ ಗುರುಗಳೇ, ಮಕ್ಕಳೇನೋ ಬಿಸ್ನೆಸ್ ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ದುಡ್ಡು ಕೊಡು ಅಂತ ಇದ್ದಾರೆ, ಇಲ್ಲ ಇಲ್ಲ ಅಂತ ಹೇಳಬೇಕಾಗತ್ತೆ ಪರಿಸ್ಥಿತಿ ಬಂದ್ಬಿಟ್ಟಿದೆ ಗುರುಗಳೇ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಒಡವೆಗಳೆಲ್ಲ ಹಾಕ್ಕೊಂಡು ಕಾರ್ಗೀರೆಲ್ಲ ತೊಗೊಂಡು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ, ಫಾರಿನ್ ಟ್ರಿಪ್ ಎಲ್ಲ ಮಾಡಿಕೊಂಡು. ಬಟ್ ನಾವು ಇನ್ನೂ ಹಂಗೆ ಇದ್ದೀವಿ. ಬಟ್ ಊಟ ತಿಂಡಿ ಬಟ್ಟೆಗೆ ಏನೂ ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಏನು ಮಾಡೋದು ಗುರುಗಳೇ ಅಂತ. ಇದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೂ ಕೂಡ ಏಕೈಕ ರಾಮಬಾಣ ಅಂತಂದರೆ ಅದೇ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ನಿಮ್ಮ ಎಲ್ಲ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಬಗೆಹರಿದು ನೀವು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀರ. ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ ಅಂತಲ್ಲ. ಇದೇ ನೀವೇನು ಮಾಡಬೇಕು ಅಂತಂದರೆ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲ. ಇಟ್ಟೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಮತ್ತು ಇದನ್ನು ಕೊರಿಯರಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಳ್ಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ ನಾನು ಅವ್ರಿಗೆ ಕೊಟ್ಟು ಕಳಿಸ್ತೀನಿ, ಅವ್ರು ತುಂಬ ಚೆನ್ನಾಗಿ ಆಗ್ತಾರೆ. ಅದ್ಭುತವಾದಂಥ ಒಂದು ಯಂತ್ರ ಮಿಸ್ ಮಾಡಬೇಡಿ. ಒಂದು 10 ಸರಿ ಸಂಕಲ್ಪ ಮಾಡ್ಕೊಳ್ಳಿ, 11ನೇ ಸರಿ ನಿಮಗೆ ಆ ಮನೇಲಿ ಅದು ಅಷ್ಟಲಕ್ಷ್ಮಿ ಯಂತ್ರ ಹೇಗೋ ನಿಮ್ಮ ಮನೆಗೆ ಬಂದು ಸೇರಿರುತ್ತೆ ಅಲ್ಲ. ಇದು ಅತ್ಯದ್ಭುತವಾದಂಥ ಒಂದು ಯಂತ್ರದ ವಿಚಾರ. ಮನೆಯಲ್ಲಿ ಯಾವುದೇ ರೀತಿಯಾದಂಥದ್ದು ಕುಟುಂಬದ ಸಮಸ್ಯೆ ಇತ್ತು ಅಂತಂದರೆ ಗೊತ್ತಲ್ಲ, ಅದು ನಿವಾರಣೆ ಆಗ್ಬಿಡುತ್ತೆ ಈ ಒಂದು ಸಣ್ಣ ತಂತ್ರವನ್ನು ಮಾಡೋದ್ರಿಂದ ಗೊತ್ತಲ್ಲ. ರಾಜರಾಜೇಶ್ವರಿನ ನೆನೆಸ್ಕೊಂಡು ನೀವು ಭಕ್ತಿಯಿಂದ ಈ ಒಂದು ತಂತ್ರವನ್ನು ಮಾಡಿ. ಗಂಡ ಹೆಂಡತಿ ಜಗಳ ಆಗಿರ್ಬೋದು, ತಂದೆ ಮಕ್ಳಿಗೆ ಜಗಳ ಆಗಿರ್ಬೋದು, ಅಪ್ಪ ಮಗನಿಗೆ ಅಥವಾ ತಾಯಿ ಮತ್ತು ಮಗನಿಗೆ, ಮತ್ತು ನಾದ್ನೀರು ಸಮಸ್ಯೆ, ಅತ್ತೆ ಸೊಸೆ, ಅತ್ತೆ ಮತ್ತು ಸೊಸೆದಿರೋ ಜಗಳ, ಯಾವುದೇ ಜಗಳ ಇತ್ತು ಅಂತಂದರೆ ಮನೆಯಲ್ಲಿ ಹೊರಟೋಗ್ಬಿಡ್ತದೆ. ಎಲ್ಲ ಒಂದಾಗ್ತಾರೆ, ಒಂದು ಕೂಲ್ ಆಗ್ತಾರೆ, ಚೆನ್ನಾಗಾಗ್ತಾರೆ, ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಬರ್ತಾರೆ ಈ ಒಂದು ಸಣ್ಣ ತಂತ್ರವನ್ನು ಮಾಡೋದ್ರಿಂದ. ಮನೇಲಿ ನೆಗೆಟಿವ್ ಎನರ್ಜಿ ಆ ಥರ ಮಾಡುತ್ತೆ ಗೊತ್ತಲ್ಲ. ಯಾಕಂದರೆ ನೋಡಿ, ರೂಮ್ಗೆ ಹೋದಾಗಲೇ ನಿಮ್ಮ ಮನಸ್ಥಿತಿ ಒಂಥರ ಬದಲಾವಣೆ ಆಗುತ್ತೆ, ಹೊರಗಡೆ ಹಾಲಲ್ಲಿ ಕೂತ್ಕೊಂಡಾಗ ಒಂಥರ ಮನಸ್ಥಿತಿ ಬದಲಾವಣೆ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ನಾವು ನೋಡ್ತಾ ಇತ್ತು ಅಂತಂದರೆ ಏನಿಲ್ಲ, ತುಂಬ ಸರಳವಾಗಿರೋಂತಹ ಒಂದು ತಂತ್ರವನ್ನು ನಾವು ಮಾಡಬೇಕಾಗತ್ತೆ. ಒಂದು ಬೌಲ್ ತಗೊಳ್ಳಿ, ಒಂದೊಂದು ಬಟ್ಲು, ಸ್ಟೀಲ್ ಬಟ್ಲು, ಹಿತ್ತಾಳೆ, ತಾಮ್ರ ಅಥವಾ ಗಾಜಿನ ಬಟ್ಲು ಯಾವುದಾದ್ರೂ ಕೂಡ ಆದರೂ ಪರವಾಗಿಲ್ಲ. ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಕಾಳು ಮೆಣಸನ್ನು ಹಾಕಬೇಕು. ಎಷ್ಟು ನೋಡಿ, ಇಷ್ಟು ಒಂದು 7, 8, 10 ಕಾಳು ಮೆಣಸನ್ನು ಹಾಕಬೇಕು ಒಂದು ಬೌಲ್ ಒಳಗಡೆ. ಬೌಲ್ ಒಳಗೆ ಫಸ್ಟು ಬೌಲ್ ಒಳಗೆ ನೀರು ಹಾಕಬೇಕು. ನೀರಿಗೆ ಕಾಳು ಮೆಣಸು, 7-8 ಕಾಳು ಮೆಣಸನ್ನು ನೀವು ಹಾಕಬೇಕು. ಅದನ್ನು ಜಜ್ಜಿ ಪೌಡ್ರ್ ಮಾಡಿ ಅದು ಪೌಡ್ರ್ ಹಾಕಬೇಕು. ಮತ್ತು ಓಮ್ ಕಾಳು ಅಂತ ಸಿಗುತ್ತೆ ಗೊತ್ತಲ್ಲ, ಆ ಓಮ್ ಕಾಳನ್ನು ಕೂಡ ಅದ್ರ ಒಳಗಡೆ ಹಾಕಬೇಕು. ಮತ್ತು ನಿಂಬೆ ಹಣ್ಣಿನ ರಸವನ್ನು ಅದಕ್ಕೆ ಕಿವುಚಬೇಕು ಅಲ್ಲ. ಅದಾದಮೇಲೆ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದಕ್ಕೆ ಕಾಡಿಗೆಯನ್ನು ಸವರಿ ಅದನ್ನು ಕೂಡ ಅದ್ರ ಒಳಗಡೆ ಹಾಕಬೇಕು. ಇದನ್ನು ಹಾಕಿ ನೀವೇನು ಮಾಡಿ ಅಂತಂದರೆ ಭಾನುವಾರದ ದಿನ ಇದನ್ನು ಮಾಡಿ, ಅಂದರೆ ಶನಿವಾರದ ದಿನ ಇದನ್ನು ಮಾಡಿ ಮನೆಯ ಮಧ್ಯೆ ಒಂದು 8-9 ಗಂಟೆ ಆದಮೇಲೆ ಮನೆಯ ಮಧ್ಯದ ಭಾಗದಲ್ಲಿ ಇಟ್ಬಿಡಿ. ಮನೇಲಿ ಯಾವುದೇ ರೀತಿಯಂಥ ಒಂದು ನೆಗೆಟಿವ್ ಎನರ್ಜಿ ಇದೆ ಸರ್ಕ್ ಅಂತ ಹೇಳ್ಕೊಳ್ಳುತ್ತೆ. ರಾಜರಾಜೇಶ್ವರಿ ನೆನೆಸ್ಕೊಂಡು ಮನೇಲಿ ಯಾವುದೇ ರೀತಿ ಜಗಳ ಆಗಬಾರ್ದು, ಮನಸ್ತಾಪ ಆಗಬಾರ್ದು, ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು, ಒಬ್ರಿಗೊಬ್ರು ಸೋಲ್ಬೇಕು, ನಾವು ಅವ್ರು ಸೋಲ್ಬೇಕು, ಅವ್ರು ನಮಗೆ ಸೋಲ್ಬೇಕು, ಹಠ ಹಿಡಿಬಾರ್ದು, ಹೆಣ್ಮಕ್ಳು ಕೋಪ ಬರಬಾರ್ದು, ದ್ವೇಷ ಸಾಧಿಸ್ಬಾರ್ದು, ಎಲ್ಲವನ್ನು ನೆನೆಸ್ಕೊಂಡು ನೀವು ಬೌಲಲ್ಲಿ ನೀವು ಹಾಕಬೇಕು. ಬೌಲನ್ನು ಹಾಕಿ ನೀವೇನು ಮಾಡಬೇಕು ಅಂತಂದರೆ ರಾಜರಾಜೇಶ್ವರಿನ ಕೇಳಿಕೊಂಡು ನೀವು ಮನೆ ಮಧ್ಯದ ಭಾಗದಲ್ಲಿ ಇಡಬೇಕು. ನೆಕ್ಸ್ಟ್ ಡೇ ಭಾನುವಾರ ಬೆಳಗ್ಗೆ ಆ ಒಂದು ಬಟ್ಲನ್ನು ತೆಗೆದುಕೊಂಡೋಗಿ ಬೆಳಗ್ಗೆ 7 ಗಂಟೆ 8 ಗಂಟೆ ಎಷ್ಟೊತ್ತಾದರೂ ಪರವಾಗಿಲ್ಲ, ಸೂರ್ಯ ಹುಟ್ಟಿದ ಮೇಲೆ ಅದನ್ನು ತೆಗೆದುಕೊಂಡೋಗಿ 3 ದಾರಿ ಕೂಡುವಂತಹ ಜಾಗದಲ್ಲಿ ಚೆಲ್ಲಬೇಕು, ಗೊತ್ತಲ್ಲ. ಚೆಲ್ಬಿಟ್ಟು ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು ಅಂದ್ಬಿಟ್ಟು ಚೆಲ್ಬಿಟ್ಟು ಆ ಬಟ್ಲನ್ನು ರಿಯೂಸ್ ಮಾಡ್ಬೋದು. ನೀವು ಬಟ್ಲು ಹಾಕಿರುತ್ತಲ್ಲ ಮತ್ತೆ ಉಪಯೋಗಿಸ್ಕೊಳ್ಬೋದು. ಚೆಲ್ಬಿಟ್ಟು ಬಂದು ಮನೇಲಿ ಪರಾತೆ ಅದನ್ನು ತೊಳೆದ್ಬಿಟ್ಟು ಇಟ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ಮನೇಲಿ ಯಾವುದೇ ರೀತಿಯಂಥ ಒಂದು ಜಗಳಗಳು ಆಗೋದೇ ಇಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ, ಕುಟುಂಬದ ಸಮಸ್ಯೆಗಳ ಬಗೆಹರಿಸುವಂಥದ್ದು ವಿಚಾರ. ಮತ್ತು ಯಾರ್ಯಾರಿಗೂ ಕುಟುಂಬದ ಸಮಸ್ಯೆಗಳಿದೆಯೋ ಓಂ ರಾಜರಾಜೇಶ್ವರಿಯೇ ನಮಃ ಅಂತ ಬರೆದ್ಬಿಟ್ಟು ಅವ್ರಿಗೆ ಹೆಸರನ್ನು ಕಮೆಂಟನ್ನು ಮಾಡಿ. ಅವ್ರಿಗೆ ನಾನು ಸಂಕಲ್ಪವನ್ನು ಮಾಡ್ತೀನಿ, ಕುಟುಂಬದ ಯಾವುದೇ ರೀತಿ ಜಗಳಗಳು ಕದನಗಳು ಆಗಬಾರ್ದು ಅಂತ ಒಂದು ವಿಶೇಷ ದಿನ ನಾನು ಪೂಜೆಯನ್ನು ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರ್ತದೆ. ಇದು ವಿಶೇಷವಾದ ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯೇನೋ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಬಿಡ್ತೀರಿ. ಜೀವನದ ಸಮಸ್ಯೆಗೆ ಯಂತ್ರ, ಮಂತ್ರ, ತಂತ್ರ ಮತ್ತು ಮುದ್ರಾ ಯೋಗ ಶಿಬಿರ ಇದು ನೀವು ಅಟೆಂಡ್ ಮಾಡ್ತು ಅಂತಂದರೆ ಸಾಕು, ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಮೂರು ಕಾರಣಗಳಿಗೋಸ್ಕರ ನೀವು ಇದನ್ನು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯಂಥ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ರೀತಿ ಸಮಸ್ಯೆಗಳು ಬರದೇ ರೀತಿಯಲ್ಲಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂಥ ವ್ಯಕ್ತಿ, ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ರಿಲೇಟಿವ್ಸ್ ಫ್ರೆಂಡ್ಸು, ಇವ್ರುಗಳಿಗೆ ಏನಾದ್ರು ಸಮಸ್ಯೆ ಆಗಿತ್ತು ಅಂದರೆ ನೀವು ಈ ತಂತ್ರವನ್ನು ಮಾಡಿ ಅವರೇ ಸಮಸ್ಯೆಗಳನ್ನು ಬಗೆಹರಿಸ. ಅದ್ಭುತವಾದಂಥ ತಂತ್ರಗಳನ್ನು ಹೇಳ್ಕೊಡ್ತೀನಿ. ಆ ತಂತ್ರವನ್ನು ಮಾಡ್ತು ಅಂತಂದರೆ ಸಾಕು, ಇದು ಕರ್ಮ ಕಳೆಯುವಂತಹ ಒಂದು ಶಿಬಿರ, ಗೊತ್ತಲ್ಲ. ಯಾವುದೇ ಕಾಯಿಲೆ ಇತ್ತು ಅಂತಂದರೆ ಆನ್ the spot ನಿಮಗೇನ ಮಂಡಿ ನೋವು ಕೈ ನೋವು ಇತ್ತು ಅಂತಂದರೆ ಅಲ್ಲೇ ಕಡಿಮೆ ಆಗುತ್ತೆ, ನೀವು ನೋಡ್ಬೋದು. ನಾನು ಮಾಡಲ್ಲ, ನಿಮ್ಮ ಕೈಲೇ ಮಾಡಿಸ್ತೀನಿ, ಅವ್ರಿಗೆ ಸಮಸ್ಯೆ ಬಗೆಹರಿಯುತ್ತೆ. ಅಂಥದ್ದು ಅದ್ಭುತವಾದಂಥದ್ದು ಶಿಬಿರ ಮಿಸ್ ಮಾಡದೆ ಬನ್ನಿ, ಗೊತ್ತಲ್ಲ. ಇದು ಮುದ್ರೆ ಹೇಳ್ಕೊಡ್ತೀವಿ. BP sugar 2-3 ದಿನದಲ್ಲಿ ನಾರ್ಮಲ್ ಬಂದ್ಬಿಡುತ್ತೆ. ಮತ್ತು ಥೈರಾಯ್ಡ್ ಮತ್ತು ಟಾನ್ಸಿಲ್ಸು ಕೇವಲ 1.5ರಿಂದ 2 ತಿಂಗಳಲ್ಲಿ ನಾರ್ಮಲ್ ತೆಗಿ. ಗ್ಯಾಸ್ಟ್ರಿಕ್ ಸಮಸ್ಯೆ 7 ದಿನದಲ್ಲಿ ನಿವಾರಣೆ ಆಗಿಬಿಡುತ್ತೆ, ಗೊತ್ತಲ್ಲ. 10ರಿಂದ 15 ದಿನದಲ್ಲಿ ಅಸ್ತಮ ಅನ್ನೋದು ಕ್ಯೂರ್ ಆಗುತ್ತೆ. 20ರಿಂದ 21 ದಿನದ ಪೈಲ್ಸ್ ಮತ್ತು ಪಿಸ್ತುಲಾ ಪ್ರಾಬ್ಲಮ್ಮು ನಿವಾರಣೆ ಆಗ್ತಾ ಬರುತ್ತೆ, ಗೊತ್ತಲ್ಲ. ಅಸ್ತಮ ನಿವಾರಣೆ ಆಗ್ಬಿಡುತ್ತೆ ಮೇಯ್ನಾಗಿ, ಗೊತ್ತಲ್ಲ. ಒಂದು ತಿಂಗಳೊಳಗೆ ಬೆನ್ನೋವು, ಸೊಂಟ ನೋವು, ಮಂಡಿ ನೋವು, ಆರ್ಥರೈಟಿಸ್ ಮತ್ತು ಸರ್ವಿಕಲ್ ಸ್ಪಾಂಡಲೈಟಿಸ್, ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ಮು, ವೈಟ್ ಡಿಸ್ಚಾರ್ಜು, ಫೈಬ್ರಾಯ್ಡ್ಸು, ಮೈಗ್ರೇನು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅದ್ಭುತವಾದಂಥ ಒಂದು ಶಿಬಿರ, ಮಿಸ್ ಮಾಡದೆ ಬನ್ನಿ, ಗೊತ್ತಲ್ಲ. ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದ ಸಮಸ್ಯೆಗೆ ಮತ್ತು ಆರೋಗ್ಯದ ಸಮಸ್ಯೆಗೆ ಈ ಯಂತ್ರ mantra tantra ಶಿಬಿರ, ಗೊತ್ತಲ್ಲ. ಎಂಥ ಶತ್ರುಗಳನ್ನಾರು ನಿಮ್ಮ ಒಂದು ಮುಷ್ಟಿಯಲ್ಲಿ ಇಟ್ಕೋಬೋದು, ಅವ್ರು ಏನೂ ಮಾಡೋಕ್ಕಾಗದೇ ಇರುವ ವಿಲ ವಿಲ ಅಂತ ಒದ್ದಾಡಬೇಕು. ಆ ರೀತಿ ಒಂದು ವಿಚಾರವನ್ನು, ಒಂದು ತಂತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ ಬನ್ನಿ, ಗೊತ್ತಲ್ಲ. ಮತ್ತು ಇನ್ನೊಂದು ಮನಿ ಮ್ಯಾನೇಜ್ಮೆಂಟ್, ಹೆಂಗೆ ದುಡ್ಡು ಉಳಿಸ್ಬೇಕು, ಹೆಂಗೆ ದುಡ್ಡನ್ನು ಗಳಿಸ್ಬೇಕು ಅಂತ 10ರಿಂದ 15 ಪಾಯಿಂಟ್ನ ತಿಳ್ಕೊಂಡ್ರೆ ಸಾಕು. ಯಾವ ಯೂನಿವರ್ಸಿಟಿಲೂ ಕೂಡ ಹೇಳ್ಕೊಳ್ಳಲ್ಲ. ನಿಮ್ಗೆ ಎಷ್ಟು ಬೇಕಾದ್ರೂ ದುಡ್ಡು ಉಳಿಸ್ಬೋದು, ಎಷ್ಟು ಬೇಕಾದ್ರೂ ದುಡ್ಡನ್ನು ಗಳಿಸ್ಬೋದು. ಯಾವ ಬಿಸ್ನೆಸ್ ಮಾಡೋದು ಕೂಡ ನಿಮಗೆ ದುಡ್ಡು ಲಾಸ್ ಅನ್ನುವಂಥದ್ದೇ ಆಗೋದಿಲ್ಲ ಅಂತ ಒಂದು ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ ಅಲ್ಲ. ಯಾವ ಒಂದು ಮೇಯ್ನಾಗಿ ಯಾವ್ಯಾವ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಜಯ ಸಿಗುತ್ತೆ. ಮತ್ತು ನೀವು ಯಾವುದೇ ಕೆಲಸ ಕೈ ಹಾಕಿದ್ರು ಕೂಡ ಸಕ್ಸಸ್, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಗಂಡ ಹೆಂಡತಿ ದಾಂಪತ್ಯ ಸಮಸ್ಯೆಗಳು ಸರಿ ಹೋಗುತ್ತೆ. ಮತ್ತು ಶತ್ರುಬಾಧೆ ನಿವಾರಣೆ ಆಗಿ ನೀವು ಹೇಳ್ದಂಗೆ ಕೇಳ್ತಾರೆ, ಗೊತ್ತಲ್ಲ. ನೀವು ಯಾವ ರೀತಿ ಬೇಕಾದ್ರೂ ಅವ್ರನ್ನ ನೀವು ಆಟ ಆಡಿಸ್ಬೋದು. ಮತ್ತು ಜನಧನ ವಶೀಕರಣ ಆಗುತ್ತೆ, ಎಲ್ಲ ಜನರು ನಿಮ್ಮ ಮಾತನ್ನು ಕೇಳ್ತಾರೆ. ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಾ. ಮತ್ತು ಜೀವನದಲ್ಲಿ ಏನೇನೋ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡೋದೆಲ್ಲ ಸರಿ ಹೋಗುತ್ತೆ. ಮತ್ತು ಮಕ್ಕಳಿಗೆ ಎಜುಕೇಷನ್ ಅಂತ ಒದ್ದಾಡ್ತಾ ಇದ್ದೀರಾ, ಮಕ್ಕಳು ಎಜುಕೇಷನ್ ಚೆನ್ನಾಗ್ತಾ ಬರುತ್ತೆ. ಮತ್ತು ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಎಂಥ ಸಮಸ್ಯೆಯನ್ನು ಕೂಡ ಎದುರಿಸುವಂಥ ಒಂದು ಶಕ್ತಿ ಬರುತ್ತೆ. ಎಲ್ಲ ಕರ್ಮಗಳ ಕಳೆದು ಬಿಡ್ತೀವಲ್ಲ, ಆ ಕರ್ಮ ಕಳೆದು ಬಿಡ್ತು ಅಂದರೆ ನಿಮ್ಗೆಲ್ಲ ರೀತಿಯಂಥ ಒಂದು ಸಮಸ್ಯೆಗಳಿಗೆ ಸೊಲ್ಯೂಷನ್ ನೀವಾಗಿ ನೀವೇ ತಗೊಳ್ಳಿ. ಜೊತೆಗೆ ಮೇಯ್ನಾಗಿ ಏನಂತಂದರೆ ಆಜ್ಞಾಚಕ್ರ ಆಕ್ಟಿವೇಶನ್ ಆಗುತ್ತೆ, ಮತ್ತು ಶಾಂತಿ ನೆಮ್ಮದಿ ಅನ್ನೋಂಥದ್ದು ಅದ್ಭುತವಾಗಿ ಸಿಗುತ್ತೆ ಅಲ್ಲ. ಎಲ್ಲ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಬರುತ್ತೆ. ಶನಿವಾರ ಮತ್ತು ಭಾನುವಾರ ಇರುತ್ತೆ. ನೀವು ಖಂಡಿತವಾಗ್ಲೂ ಕೂಡ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ, ಬನ್ನಿ ಅಂತಲ್ಲ. ನಾನು ಹೇಳ್ಕೊಂಡಂಥ ತಂತ್ರವನ್ನು ಕೇವಲ 3 ನಿಮಿಷ ಮಾಡಿ, ಇಷ್ಟೇಳಿ 10 ನಿಮಿಷ 15 ನಿಮಿಷ 3 ನಿಮಿಷ ನಾನು ಹೇಳುತ್ತೆ ಪ್ರತಿನಿತ್ಯ ಮಾಡ್ತು ಅಂತಂದರೆ ನಿಮ್ಮ ಸಮಸ್ಯೆಗಳು ಬಗೆಹರಿದೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಆಗುತ್ತೆ, ಅಷ್ಟು ಒಳ್ಳೆಯದಾಗ್ತಾ ಬರುತ್ತೆ ಅಲ್ಲ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ, ಮಿಸ್ ಮಾಡದೆ ಬನ್ನಿ. ನಿಮ್ಮ ಸಮಸ್ಯೆ, ಕಾಯಿಲೆ ಕಸಾಲೆಗಳು ಹೊರಟೋಯ್ತು ಅಂತ ತಿಳ್ಕೊಳ್ಳಿ. ನಂಬರ್ 1, ನಿಮ್ಮ ಸಮಸ್ಯೆಗಳನ್ನೆಲ್ಲ ಎಲ್ಲ ನಿವಾರಣೆ ಆಗಿಬಿಡುತ್ತೆ. ಮತ್ತು ಎಂಥ ಸಮಸ್ಯೆನಾದ್ರು ಎದುರಿಸುವಂಥ ಶಕ್ತಿ, ತಾಕತ್ತು ನಿಮಗೆ ಬರುತ್ತೆ. ಅಷ್ಟನ್ನೇ ಹೇಳ್ತಾ ಹೋಗ್ತೀನಿ ಅಲ್ಲ. ಇದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.